ಹಾಸ್ಟೆಲ್ ಫುಡ್ ಅಂತ ಹೇಳಿದ್ರೆ ಮೂಗು ಮುರಿಯುವವರ ಸಂಖ್ಯೆಯೇ ಜಾಸ್ತಿ ಇದೆ. ಅಂತಹದ್ರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಈ ಒಂದು ಆಹಾರದಲ್ಲಿ ಒಂದು ಹೊಸ ರೀತಿಯಾದಂಥ ರೆವಲ್ಯೂಷನನ್ನು ತರೋದಕ್ಕೆ ಹೊರಟಿದೆ. ಅದು ಏನು ಅಂತ ಹೇಳಿದ್ರೆ, ಪ್ರತಿದಿನದ ಫುಡ್ ಚಾರ್ಟ್ ಏನಿದೆ ಅದನ್ನು ಸಂಪೂರ್ಣವಾಗಿ ಪಾರದರ್ಶಕತೆಯನ್ನು ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಾಸ್ಟೆಲ್ಗಳಲ್ಲಿ ಹೊಸ ನಿಯಮಗಳನ್ನು ಜಾರಿಗೊಳಿಸಿದೆ. ಈಗಾಗಲೇ ಹತ್ತು ಜಿಲ್ಲೆಗಳಲ್ಲಿ ಇದು ಪ್ರಾಯೋಗಿಕವಾಗಿ ಪರೀಕ್ಷೆಗೆ ಒಳಪಡ್ತಾ ಇದೆ. ಯಾವ ರೀತಿಯಾಗಿ ಪಾರದರ್ಶಕತೆಯನ್ನು ಕಾಯ್ದುಕೊಂಡಿದೆ, ಜೊತೆಗೆ ಹಾಸ್ಟೆಲ್ನಲ್ಲಿ ಸದ್ಯಕ್ಕೆ ನೈರ್ಮಲ್ಯ ಸ್ಥಿತಿ ಹೇಗಿದೆ, ಯಾವ ರೀತಿಯಾಗಿ ಶುಚಿ ರುಚಿಯಾಗಿ ಅಡುಗೆಯನ್ನು ಮಾಡ್ತಾರೆ, ವಿದ್ಯಾರ್ಥಿಗಳು ಏನು ಹೇಳ್ತಾರೆ, ಇದೆಲ್ಲದರ ಬಗ್ಗೆ ನೋಡೋಣ. ಸದ್ಯಕ್ಕೆ ನಾನು ಕೊಡಿಗೆಹಳ್ಳಿಯ ಮೆಟ್ರಿಕ್ ನಂತರದ ಒಂದು ವಿದ್ಯಾರ್ಥಿ ನಿಲಯದಲ್ಲಿದ್ದೀನಿ. ಗಮನಿಸ್ತಾ ಇದ್ದೀರಾ, ಇದು ಕೊಡಿಗೆಹಳ್ಳಿಯ ಸಮಾಜ ಕಲ್ಯಾಣ ಇಲಾಖೆಯಿಂದ ನಡೆಸಲ್ಪಡುವಂಥ ಸರ್ಕಾರಿ ಮೆಟ್ರಿಕ್ ನಂತರದ ಸ್ನಾತಕೋತ್ತರ ಬಾಲಕಿಯರ ವಿದ್ಯಾರ್ಥಿ ನಿಲಯ. ಇದರ ಒಳಭಾಗದಲ್ಲಿ ಈಗಾಗಲೇ ಬೆಳಗಿನ ಟಿಫಿನ್ ಹೊತ್ತಿಗೆ ನಾವು ಬಂದಿದ್ದೀವಿ. ಟಿಫಿನ್ ನಡೀತಾ ಇದೆ. ಯಾವ ರೀತಿಯಾಗಿ ಟಿಫಿನ್ ನಡೀತಾ ಇದೆ, ಅದರ ಟೇಸ್ಟ್ ಹೇಗಿದೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಸದ್ಯಕ್ಕೆ ನಾನು ಹಾಸ್ಟೆಲ್ನ ಒಳಭಾಗದಲ್ಲಿದ್ದೇನೆ. ಒಳಭಾಗದಲ್ಲಿ ಗಮನಿಸ್ತಾ ಇದ್ದೀರಾ, ದಾಸ್ತಾನು ಕೊಠಡಿ ಇದೆ. ಸಂಪೂರ್ಣವಾಗಿ ಸ್ವಚ್ಛವಾಗಿರುವಂಥ ನೈರ್ಮಲ್ಯಯುಕ್ತವಾದಂಥ ದಾಸ್ತಾನು ಕೊಠಡಿ. ಒಳಭಾಗದಲ್ಲಿ ಎಲ್ಲ ವಸ್ತುಗಳನ್ನು, ಅಡುಗೆಗೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ಯಾವ ರೀತಿಯಾಗಿ ನೀಟಾಗಿ ಜೋಡಿಸಿಟ್ಟಿದ್ದಾರೆ ಅನ್ನುವಂಥದ್ದು ನೋಡ್ತಾ ಇದ್ದೀರಾ. ಜೊತೆಗೆ ಅಡುಗೆಗೆ ಬಳಸುವಂಥ ತರಕಾರಿಗಳಾಗಿರ್ಬೋದು, ಜೊತೆಗೆ ಪದಾರ್ಥಗಳಾಗಿರ್ಬೋದು, ಬೇರೆ ಬೇರೆ ಪದಾರ್ಥಗಳನ್ನು ಇಲ್ಲಿ ಜೋಡಿಸಿಟ್ಟಿದ್ದಾರೆ. ಸಂಪೂರ್ಣವಾಗಿ ಕ್ಲೀನ್ ಆಗಿರುವಂಥ ಒಂದು ರೂಮ್ ಇಲ್ಲಿ ಕಾಣಿಸ್ತಾ ಇದೆ. ಜೊತೆಗೆ ಎಲ್ಲವೂ ಕೂಡ ಒಂದು ನೀಟಾಗಿ ಜೋಡಿಸಿಟ್ಟಿರುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಜೊತೆಗೆ ಒಳಭಾಗದಲ್ಲಿ ತಿಂಡಿಯ ವ್ಯವಸ್ಥೆ ಆಗ್ತಾ ಇದೆ. ಡೈನಿಂಗ್ ಹಾಲ್ ಡೈನಿಂಗ್ ಹಾಲ್ ಯಾವ ರೀತಿಯಾಗಿದೆ ಅನ್ನೋಂಥದ್ದು ನೋಡ್ತಾ ಇದ್ದೀರಾ. ಸಂಪೂರ್ಣವಾಗಿ ಇದನ್ನು ವೆಬ್ಸೈಟ್ಗಳಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ. ಜೊತೆಗೆ ಆ ಡೈನಿಂಗ್ ಹಾಲ್ನ ಒಳಭಾಗದಲ್ಲೂ ಕೂಡ ಬಡಿಸುವಂಥ ಅಡುಗೆ ಅಷ್ಟೇ ಚೆನ್ನಾಗಿರಬೇಕು. ಜೊತೆಗೆ ಕಿಚನ್ ಕಿಚನ್ನ ದೃಶ್ಯಗಳನ್ನು ನೋಡ್ತಾ ಇದ್ದರೆ ಕಿಚನ್ ಕೂಡ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಇದು ಈಗ ಬದಲಾವಣೆ ಹೊಂದ್ತಾ ಇರುವಂಥ ಒಂದು ಹಾಸ್ಟೆಲ್ನ ಊಟದ ಬಗ್ಗೆ ಪೋಷಕರಿಗೆ ಯಾವ ರೀತಿಯಾಗಿ ಮಾಹಿತಿಯನ್ನು ಕೊಡ್ತಾರೋ ಅದೇ ರೀತಿಯಾಗಿ ಮೇಂಟೈನ್ ಕೂಡ ಆಗ್ತಾ ಇರುವಂಥದ್ದು. ಜೊತೆಗೆ ಒಳಭಾಗದಲ್ಲಿ ವಿದ್ಯಾರ್ಥಿಗಳು ಈಗ ತಿಂಡಿಯನ್ನು ತಿಂತಾ ಇದ್ದಾರೆ, ಬೆಳಗಿನ ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು. ಇದು ಡೈನಿಂಗ್ ಹಾಲ್ನ ದೃಶ್ಯಗಳು. ಎಲ್ಲರೂ ಕೂಡ ವಿದ್ಯಾರ್ಥಿನಿಯರು ಈಗ ಈ ಒಂದು ಡೈನಿಂಗ್ ಹಾಲ್ನಲ್ಲಿ ಕುಳಿತು ಊಟವನ್ನು ಮಾಡ್ತಾ ಇರುವಂಥದ್ದು. ಜೊತೆಗೆ ನಿಮಗೆ ಸಮಾಜ ಕಲ್ಯಾಣ ಇಲಾಖೆಯ ಮೆನು ಚಾರ್ಟನ್ನು ನೋಡ್ತಾ ಇದ್ದೀರಾ. ಇದರಲ್ಲಿ ಪ್ರತಿ ವಾರ ಏನೇನು ಕೊಡ್ತಾರೆ ಅನ್ನುವಂಥದ್ದು ನಿಟ್ಟಿನಲ್ಲೂ ಕೂಡ ಸೋಮವಾರ, ಮಂಗಳವಾರ ಅಂತ ಹೇಳಿ ಬೇರೆ ಬೇರೆ ಐಟಮ್ಗಳನ್ನು ಇಲ್ಲಿ ಡಿವೈಡ್ ಮಾಡಿ ಹಾಕಿದ್ದಾರೆ. ಈ ಐಟಮ್ಗಳ ಪ್ರಕಾರವೇ ತಿಂಡಿ ಹೋಗ್ತಾ ಇದೆ ಅನ್ನುವಂಥದ್ದು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಆಗುತ್ತೆ. ಇವತ್ತು ಬುಧವಾರ, ಇವತ್ತು ಗುರುವಾರ ಆಗಿರೋದ್ರಿಂದಾಗಿ ಪಲಾವ್, ಅದೇ ರೀತಿಯಾಗಿ ಮೊಸರು ಬಜ್ಜಿಯನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಗಮನಿಸ್ತಾ ಇದ್ದಾರೆ. ಇವತ್ತು ಎಲ್ಲ ವಿದ್ಯಾರ್ಥಿನಿಯರು ಕೂಡ ಅದನ್ನು ತಿಂತಾ ಇದ್ದಾರೆ. ಜೊತೆಗೆ ಇದರ ಟೇಸ್ಟ್ ವಿಚಾರದಲ್ಲೂ ಕೂಡ ಪೋಷಕರಿಗೆ ಯಾವ ರೀತಿಯಾಗಿ ಇದೆ ಗುಣಮಟ್ಟ ಅನ್ನುವಂಥ ನಿಟ್ಟಿನಲ್ಲಿ ಫೋಟೋವನ್ನು ಕಳಿಸುವಂಥ ವ್ಯವಸ್ಥೆಯು ಕೂಡ ಆಗ್ತಾ ಇರುವಂಥದ್ದು. ಒಂದಿಷ್ಟು ವಿದ್ಯಾರ್ಥಿನಿಯರನ್ನು ನಾನು ಮಾತನಾಡಿಸ್ತಾ ಹೋಗ್ತೀನಿ, ಯಾವ ರೀತಿಯಾಗಿದೆ ಫುಡ್ ಅಂತ. ಹೇಗಿದೆ ಫುಡ್, ಹೇಗಿದೆ?
ಸರ್, ಫುಡ್ ತುಂಬ ಚೆನ್ನಾಗಿದೆ.
ನಾನು ಹಾಸ್ಟೆಲ್ ಬಂದುಬಿಟ್ಟು ಫೋರ್ ಇಯರ್ಸ್ ಆಯಿತು. ನಾನು final year electronics and communication engineering ಮಾಡ್ತಾಯಿದ್ದೀನಿ. ಫೈನಲ್ ಇಯರ್ ಇನ್ ಆಯಿತು. ಆಮೇಲೆ ಫಸ್ಟಿಂದ ಇಲ್ಲಿವರೆಗೂ ನಂಗೆ ಹಾಸ್ಟೆಲಲ್ಲಿ ಈ ಥರ ಕೊರತೆ ಇದೆ ಅಂತ ಯಾವತ್ತೂ ಅನಿಸಿಲ್ಲ. ಮೆನು ಪ್ರಕಾರ ತ್ರೀ ಟೈಮ್ಸ್ ಕೂಡ ಊಟ ಮಾಡ್ತಾರೆ. ಆಮೇಲೆ ವೀಕ್ಲಿ ಟೂ ಟೈಮ್ಸ್ ಮೊಟ್ಟೆ, ಬಾಳೆಹಣ್ಣೆಲ್ಲ ಕೊಡ್ತಾರೆ, ಕಾಫಿ, ಟೀ ಕೊಡ್ತಾರೆ ಮಾರ್ನಿಂಗ್ ಮತ್ತು ಈವ್ನಿಂಗು. ಆಮೇಲೆ ಬರೀ ಊಟದ್ದಷ್ಟೇ ಅಂತ ಅಲ್ಲ, ಬೇರೆ ಊಟಕ್ಕೆ ಅಂದರೆ ಕರೆಕ್ಟಾಗಿ ಮಾಡ್ತಿದ್ದಾರಾ ಇಲ್ವಾ ಅಂತಲೂ ಕಮಿಟೀಸ್ ಮಾಡಿದ್ದಾರೆ, ಕ್ಲೀನಿಂಗ್ ಕಮಿಟಿ ಮತ್ತು ಫುಡ್ ಕಮಿಟಿ. ಅವರು ಆಂಟಿ ಅವ್ರು ಯಾವ ಥರ ಮಾಡ್ತಿದ್ದಾರೆ ಅಂತ ಮ್ಯಾಮ್ಗೆ ಇನ್ಫಾರ್ಮ್ ಮಾಡ್ತಾರೆ. ಹಾಗಾಗಿ ಎಲ್ಲ ಫೆಸಿಲಿಟೀಸು ಚೆನ್ನಾಗಿದೆ ಸರ್. ಆಮೇಲೆ ಲೈಬ್ರರೀಸ್ ಇದೆ, ಸಿಸ್ಟಮ್ಸ್ ಇದೆ, ವರ್ಕ್ ಮಾಡ್ಬೋದು. ಆಮೇಲೆ ಹಾಸ್ಟೆಲ್ ಯಾವಾಗಲೂ ಕ್ಲೀ ಕ್ಲೀನ್ ಇರುತ್ತೆ. ರೂಮಲ್ಲಿ ಸ್ಟೂಡೆಂಟ್ಸ ಕ್ಲೀನಾಗಿ ಇಟ್ಕೊತಾರೆ. ಆಮೇಲೆ ಎಲ್ಲಾದರೂ ಓದ್ಕೋಬೋದು, ಹೊರಗಡೆ ಸ್ಪೇಸ್ ಇದೆಯಲ್ಲ ಅಲ್ಲಿ ಓದ್ಬೋದು, ಮುಂದೆಗಡೆ, ಆಮೇಲೆ ಟೆರೆಸ್ ಮೇಲೆಲ್ಲ ಓದ್ಕೋಬೋದು. ಬಟ್ ಓದ್ಕೊಳ್ಳೋಕೆ ಒಳ್ಳೆ ಎನ್ವಿರಾನ್ಮೆಂಟ್ ಇದೆ. ಬಸ್ ಸ್ಟಾಪ್ ಕೂಡ ನಿಯರ್ ಬೈ ಇದೆ. ಹಾಗಾಗಿ ಯಾವ ಪಿ ಜಿಗಿಂತನೂ ಹಾಸ್ಟೆಲ್ ಕಡಿಮೆ ಇಲ್ಲ ಅಂತ ನನ್ಗೆ ಅನಿಸಿಕೆ.
ಈಗ ಪೇರೆಂಟ್ಸ್ಗಳಿಗೆಲ್ಲ ಒಂದು ಟೆನ್ಷನ್ ಇರುತ್ತೆ, ಹಾಸ್ಟೆಲ್ ಊಟ ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಯಾವ ರೀತಿಯಾಗಿ ಊಟ ಮಾಡ್ತಾರೆ ಅನ್ನುವಂಥ ಒಂದು ಸಾಮಾನ್ಯವಾದ ಒಂದು ಟೆನ್ಷನ್ ಇರುತ್ತೆ. ನಿಮ್ಮ ಮನೇಲೆಲ್ಲ ಹೇಗೆ ಇದನ್ನು ವಿಚಾರಿಸ್ತಾರಾ, ಯಾವ ಥರ ಫುಡ್ ಇದೆ ಅಂತ ಹೇಳಿ? ಈಗ ಹೇಗಿದೆ ಇದು? ಈಗ ಹೊಸದಾಗಿ ಅಪ್ಡೇಟ್ ಎಲ್ಲ ಬಂದಮೇಲೆ ಮೊಬೈಲ್ ಟೆಕ್ನಾಲಜಿಯಲ್ಲೆಲ್ಲ ಅಪ್ಲೋಡ್ ಅಪ್ಲೋಡ್ ಮಾಡ್ತಾರೆ, ಎಕ್ಸ್ ಖಾತೆಯಲ್ಲಿ ಅಪ್ಲೋಡ್ ಮಾಡ್ತಾರೆ. ಈ ಎಲ್ಲವುಗಳನ್ನು ನೋಡಿದ ಬಳಿಕ ಅವರ ರಿಯಾಕ್ಷನ್ ಹೇಗಿರುತ್ತೆ, ಈ ಥರದ್ದೆಲ್ಲ ಕೊಡ್ತಾ ಇದ್ದಾರೆ ಅಂತ ಹೇಳಿ?
ಹೌದು, ಖಂಡಿತ ಇರುತ್ತೆ. ಅವ್ರು ಟಿ ವಿಲಿ ಆ ಹಾಸ್ಟೆಲ್ ಆ ಥರ ಇದೆ ಇದು ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ನಂಗೆ ನಮ್ಮ ಮನೇಲಿ ಆ ಥರ ಪೇರೆಂಟ್ಸ್ ಯಾವತ್ತೂ ಕೇಳೇ ಇಲ್ಲ. ನಾನು ಚೆನ್ನಾಗಿಲ್ಲ ಅಂತ ಅಷ್ಟು ಹೇಳೇ ಇಲ್ಲ ಮನೇಲಿ, ಯಾವಾಗಲೂ ಚೆನ್ನಾಗಿದೆ ಅಂತಲೇ ಹೇಳಿರ್ತೀನಿ. ಮ್ಯಾಮ್ ಬಗ್ಗೆಯೂ ಯಾವಾಗಲೂ ಹೊಗಳಿರ್ತೀನಿ. ಹಂಗಾಗಿ ಅವ್ರು ಅಷ್ಟು ಟೆನ್ಷನ್ ಮಾಡ್ಕೊಳ್ಳಲ್ಲ.
ಓಕೆ, ಸದ್ಯಕ್ಕಿದು ಹಾಸ್ಟೆಲ್ನಲ್ಲಿ ಕೊಡುವಂತಹ ಫುಡ್ ಜೊತೆಗೆ ಅದಕ್ಕೆ ಬರುವಂತಹ ರೆಸ್ಪಾನ್ಸ್, ಮಕ್ಕಳು ಕೂಡ ಅಷ್ಟೇ ಚೆನ್ನಾಗಿ ಆ ಹಾಸ್ಟೆಲ್ ಫುಡ್ಡನ್ನು ಎಂಜಾಯ್ ಮಾಡ್ಕೊಂಡು ತಿನ್ನುವಂಥ ವಾತಾವರಣ ಸದ್ಯಕ್ಕೆ ನಿರ್ಮಾಣ ಆಗ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.